ಮಕರ ರಾಶಿಯವರಿಗೆ ಹೇಗಿರ್ತದಪ್ಪ ಈ ವಾರದಲ್ಲಿ? ಸಾಲ, ಶತ್ರುಗಳ ಬಾಧೆ, ದೇಹ ತರಚುತ್ತೆ, ಇವುಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆ ತಗೋಬೇಕು ನೀವು. ಸ್ತ್ರೀಯರಿಗೆ ಸ್ಥಾನಮಾನ, ಗೌರವ ಪ್ರಾಪ್ತಿ, ವೃತ್ತಿಯಲ್ಲಿ ಹೊಸ ಆಲೋಚನೆ, ಹೊಸ ಫಲ, ಇದೆಲ್ಲ ತುಂಬ ಚೆನ್ನಾಗಿದೆ. ವೃತ್ತಿ ವಿಚಾರದಲ್ಲಿ ತುಂಬ ಚೆನ್ನಾಗಿದೆ. ಅದು ಚಂದ್ರನ ಕಾರಣದಿಂದಾಗಿ ಅನುಕೂಲಗಳು ಉಂಟಾಗುತ್ತೆ. ಸ್ತ್ರೀಯರಿಗಂತೂ ವಿಶೇಷ ಬಲವನ್ನು ಸೂಚಿಸ್ತಾ ಇದೆ. ಹೆಣ್ಣುಮಕ್ಕಳಿಗೆ ಮಕರ ರಾಶಿಯಲ್ಲಿ ಚೆನ್ನಾಗಿದೆ. ಆದರೆ ಸಾಲ, ಶತ್ರುಗಳ ಬಾಧೆ ಕೂಡ ಇದೆ. ಮಂಗಳವಾರ ಬುಧವಾರದ ಮಟ್ಟಿಗೆ ನಿಮಗೆ ಕಿರಿಕಿರಿ ಆಗುತ್ತೆ, ಸ್ವಲ್ಪ ಹುಷಾರಾಗಿರಿ. ಇದರ ಹೊರತಾಗಿ ಬೇರೆ ಇನ್ನೇನು ಫಲ ಅಂತಂದರೆ, ಕೆಲಸಗಳಿಗೆ ಹೊಸ ಹೊಸ ಅವಕಾಶಗಳು ಅಥವಾ ಇರತಕ್ಕಂಥದ್ರಲ್ಲೇ ಒಂದು ಹೊಸ ಆಲೋಚನೆಯಿಂದ ಕೆಲಸ ಮಾಡೋದು, ಇದೆಲ್ಲ ತುಂಬ ಚೆನ್ನಾಗಿದೆ. ವಾರದ ಆದಿಯಲ್ಲಿ ಗುಡ್. ವಾರದ ಅಂತ್ಯಭಾಗದಲ್ಲಿ ಗಮನಿಸ್ಕೊಂಡ್ರೆ ಗುರುವಾರದ ನಂತರದಲ್ಲಿ ನಿಮಗೆ ಹಾಲು, ಹೈನು ಈ ವ್ಯಾಪಾರಿಗಳಿಗೆ, ನೀರಿನ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಲಾಭದಾಯಕವಾಗಿದೆ. ಹಿರಿಯರಿಂದ ಸಲಹೆ ಸಿಗುತ್ತೆ, ವಿದ್ಯಾನುಕೂಲ ಚೆನ್ನಾಗಿದೆ. ಸ್ವಲ್ಪ ನಿಮಗೂ ಕೂಡ ಭಯದ ವಾತಾವರಣ, ಜಿಪುಣತನ, ಇದು ನಿಮಗೆ ಅದು ಏನನ್ನ ಅಂದರೆ ತೃತೀಯ ಸ್ಥಾನದ ಮಾಂದಿಯಿಂದಾಗಿ ಸ್ವಲ್ಪ ಮಟ್ಟಿಗೆ ಅಂಥದ್ದೊಂದು ಗುಣ ಆ ಸಂದರ್ಭಕ್ಕೆ ಬರುತ್ತೆ. ಹೀಗಾಗಿ ಅದರ ಕಡೆಗೆ ಗಮನ ಕೊಡಿ. ಉಳಿದ ಹಾಗೆ ಹೆಚ್ಚಿನ ಫಲ ಚೆನ್ನಾಗೇ ಇದೆ. ಚಂದ್ರ ಚೆನ್ನಾಗಿರೋ ಕಾರಣದಿಂದಾಗಿ ಒಳ್ಳೆಯ ಸಂಚಾರ ಚೆನ್ನಾಗಿರೋ, ಸಾಲ, ಶತ್ರು ಇವುಗಳ ವಿಚಾರದ ಸ್ವಲ್ಪ ಹುಷಾರಾಗಿರಿ. ಪ್ರಾರ್ಥನೆಗೇನಪ್ಪ ಅಂತಂದರೆ ಮಕರ ರಾಶಿಯವರಿಗೆ ಆಂಜನೇಯನ ದರ್ಶನ ಮಾಡಿ. ಇದು ಎಲ್ಲ ಬಗೆಯ ತೊಡಕನ್ನು ಬಿಡಿಸಿಕೊಡುತ್ತೆ, ಒಂದು ಮುಖ್ಯವಾಗಿ ಸಾತ್ವಿಕ ಬಲವನ್ನು ಕೊಡುತ್ತೆ, ಅದು ಒಳ್ಳೆಯದು.